ಎಕ್ಕಲಿನಾಯಗಿ ಎಕ್ಕಾರಡಿ ಎಂಕುಲು ಎಕ್ಕದಿಜ ಒಂದು ಎಕ್ಕಾರು ದೇರಿಂಜದ ಗಿರಿಟು ಒರಿ ಉಳ್ಳಾಯಿ ಐವರು ಸತ್ಯಲು ಕೊರ್ಪಿನ ಅಭಯದ ನುಡಿ. ಇರುವೈಲಿ ದೇವರ ತಲೊಡ್ದು ದುಗ್ಗಣ್ಣ ಕಾವೇರ್ನಲ ತಿಮ್ಮತ್ತಿ ಕರಿವಾಳ್ಯರ್ನಲ ಬೆರಿಯೇ ಕೋರಿ ಬೋರಿದ ಹೆಚ್ಚಿಡಿ ಎಕ್ಕಾರ್ ರಾಜವು ಪೊಗ್ಗುದಿನ ಧರ್ಮರಸು ಒರಿ ಉಳ್ಳಾಯಿ ಪೆರಿಂಜಮಾರ ಸತ್ಯ ಕೊಡಮಂದಾಯಿ ತಾಂಗಾಡಿ ಬರ್ಕೆಡು ಗುಂಡ ಎತ್ತರದ ದೇರಿಂಜ ಗಿರಿಟ ರಾಜಾಂಗಣ ಕಟ್ಟಾಯರು. ಮಿತ್ತಿಗೆ ಐವರ್ ಸತ್ಯಲು ಒನಕೆ ಒಂದು ದೇರಿಂಜದ ಗಿರಿ ಐವರ ಗಿರಿಂದು ಪನ್ಪಾದಿನಕುಲು. ಎಕ್ಕಾರ್ ನಾಲ್ಕರ ರಾಜ್ಯ ಮುರುಂದಾಲ 32 ವರ್ಗ ಅಂದು ಪನ್ಪ ಒಂದು ಮುಕ್ಕೋಟಿ ದ್ವಾದಶಿಗ್ ದೇರಿಂಜಗಿರಿಟ್ಟು ಏರಿಕೊಡಿ ಒಯ್ಪಿ ಬಂಡಿ ಐನಿ ದಿನತ ಉಚ್ಚದ ಕಟ್ಲೆ ನಡಪ ಒಂದು ಬೈದೇರು. ಎಕ್ಕಾರಡಿ ಎಕ್ಕಲಿನಾಗಿ ಎಕ್ಕನಿನ ಸತ್ಯಲು ಭಕ್ತಿದ ಮೇಲು ಸಿರಂಗಿಗು ಪುರುಬಾಲ ಬೂರಿನಂಗೆ ಒಲಿದು ಬರ್ಪೇರು. ನೇಮದೆಚ್ಚಿಡು ಜಾಯ್ಮುಗ ಅಪತರ ಪೋಪಿನ ತೂನಗ ರಾಪುದ ಮಣ್ಣಿಡು ರಾಪುದ ದೈವಲೆಂಕುಲು ರಾಪುದ ಮುಗಮೂರ್ತಿ ಎಂಕಲ್ನ ಪಂದು ಅಭಯ ಕೊರ್ಪಿನ ಸತ್ಯಲ್ನ ಕಲೆ ಕಾರಣಿಕ ನರಮಾನ್ಯ ಗೇನಗು ಅಳತೆಗೆ ತಿಕ್ಕಂದಿನ ಪಂದು ನಂಕ್ ತೆರಿಯುಂಡು. ಎಕ್ಕಾರಡು ಸಾರಮಂದ ಭಕ್ತಿಡು ಕೈಮುಗ್ಯುನ ಐವರ್ನ ಮುಗಮೂರ್ತಿದ ಮೈಮೆನ್ ತೆರಿಪವನ ಪೆರಿಯಕ್ಲ ಬಾಯಿಡು ಕೇಂದಿನ ಒಂಜಿ ಸೋಜಿಗದ ಕತೆ ಉಂದು. ತಾಂಗಾಡಿ ಬರ್ಕಿಡು ಒರಿ ಉಳ್ಳಾಯಿ ಐವೇರು ಸತ್ಯೊಲೆಗ್ ಮುಳಿತ ಗುಂಡ ಇತ್ತಿನ ಕಾಲಗೆವು. ಒಂಜಿ ದಿನ ನಡು ಮಧ್ಯಾಹ್ನದ ಪೊರ್ತುಡು ಕಾಯನತ್ತು ದೊಂಬುದ ಚುಟಿಕ್ ತಾಂಗಾಡಿ ಬರ್ಕೇಡು ತೂಲಾಕದು ಪೋಣಿಗೆ. ಬೀಜುನ ಗಾಳಿಗೆ ಅರ್ಲೊಂದು ಪೋಯಿನ ತೂ ಗುಂಡದ ಮೊಳಿಕ ತಾಗಣಿಗೆ. ಕಾವೇರಿಲ್ಲದ ಕುಲ್ ಕಂಗಾಲಾದ್ ತೂತೆಕ್ಕಾರ ಒಕ್ಕೆಲ್ ಸಕ್ಕೆಲ್ ಒಟ್ಟು ಪಾಡೋಡಾಂಡ ತೂತ ಜಾಲ ಬಾನ ಮುಟುದುನಿಗೆ. ಪರಿಸ್ಥಿತಿ ಕೈಮೀರ್ದು ಪೋತುನಿಗೆ. ಸಾರಮಂದ ಕೂಡಿಯಡಲ ತೂತೇರಿ ತಗ್ಗಾಯರ ಸಾಮರ್ಥ್ಯದ ಅಂತ ಪೋಣಿಗೆ. ಈ ಪೊರ್ತುಡು ಐವರ್ಲ ದಾಂತೆ ಪೋಯರ ಪಂದು ಅಪಗದ ಕಾವೇರ ಕಣ್ಣಿಡು ಕಣದುಕ್ಕದೆತ್ತಿರಿಗೆ. ಪಂಡಿ ನಾಲೈ ದೊಂಡೆ ಡಾವಡಾಂಡ ಅಕ್ಕಸ ತೂಪಿ ಮಲೆ ಸುರ್ಪದ ತೂತ ಮುದೆಲಿಡ್ದು ಕಾಂತೇರ್ ಜುಮಾದಿನ ದಂಡು ಬಾರಿ ಕಡ್ಸಲೆ ಸರ್ಪೆ ಸುಯಿಂತಿನಂಗೆ ಸುಯಿಂತೊಂದು ಬಾನೊಗುರಾದು ಮುಕ್ಕುರ್ದಕ್ಕೊಂದು ಕೂಡಿ ಮಂದೆ ತೂವನಿತ್ತಿಲಕನೆ ಕಾವೇರ್ನೆದುರು ಬತ್ತದು ಸಂಕಮಾಲ ಜಿಡದೆರ್ತಿಲಕ ಸರ್ತ ಉಂತುದುನಿಗೆ. ಈ ಲಕ್ಕದ ಬತ್ತನ ಜುಮಾದಿಯೇ ಪಂದು ಕಾವೇರು ಸಮಾಧಾನದ ಬೆಚ್ಚ ಉಸುಲು ಗುಡಿಯರಿಗೆ. ಅಖಿಲಾಸ ಗೆಪ್ಪಡೆ ಎಂಕುಲುಲ್ಲ ಪಂದು ಧೈರ್ಯ ಕೊರ್ಪಿಲಕ್ಕ ಜಿಡದೆರ್ತು ಉಂತುದಿನ ಕಡ್ಸಲೆಂತೂದು ಕೂಡಿ ಸಭೆ ಚೋದ್ಯ ಪೋಯರಿಗೆ. ಸತ್ಯೊಲೆ ಮೈಮೆಗೆ ತರ ತಗ್ಗಾದು ಶರಣು ಬೂರಿಯರಿಗೆ. ಪೊರ್ತು ಪೋಯ್ಲಕನೆ ಲಕ್ಕದಿನತು ಮಾಜೊಂದು ಪೋಂಡು, ನಿಗಿ ನಿಗಿ ಗೆಂಡ ಕರಿಯಾದು ಪೋಂಡು. ಸೋಜಿಗ ಪಂಡ ಗುಂಡದ ಮರಮಟ್ಟು ಪೊತ್ತು ಪೋಂಡಲ ಮೇಲು ಅದೆಟ್ಟು ಧರ್ಮರಸು ಒರಿ ಉಳ್ಳನ ಸತ್ಯದ ಮೂರ್ತಿ ದಾಲಾ ಒಂದ ಪೊತ್ತು ಪೈ ಮತ್ತರ್ಮದ ಮಿತ್ತು ರಾಜಮರ್ಜಿಡು ಓಲಗಾತನಿಗೆ. ಬಾಕಿ ಪದ್ದೆ ಪೊತ್ತು ಪೋಂಡಲ ಐವರ ಬೊಳ್ಳಿದ ಮುಗಮೂರ್ತಿಲು ದಾಲಾ ಒಂದ ಬಾನತೂದು ತೆಲ್ತೊಂದುಲ್ಲಗೆ. ಇಂಚಿನ ಯೂತೋ ಸೂಜಿಗಳು ನಮ್ಮ ಹಿರಿಯಕ್ಲೆಗ್ ಗೋಚರಾತನು ಇತ್ತಲ ನಡತು ಬರ್ಪುಣು. ಇಂಚ ಎಕ್ಕಾರು ಮುರುಂದಾಲ ಪಟ್ಟೊಡು ಐವೇರ್ ಎಕ್ಕಲಿನಾಗಿ ಎಕ್ಕಂದ ಭಕ್ತರಿನ ಬಾಳ ಒಂದು ಮೆರೆಯೊಂದುಲ್ಲೇರು. ಉಂದುವೇ ಬರ್ಪಿನ ಪೆರಾರ್ದದ ಮುಕ್ಕೋಟಿ ದ್ವಾದಶಿಗ್ ದೇರಿಂಜಗಿರಿಟ್ಟು ಕೊಡಿಯೇರ್ದು ಜನವರಿ 12 ಜನವರಿ 14 ಮುಟ್ಟ ಎಕ್ಕಾರು ಗುಡ್ಡದಾನ ನಡಪೆರಂಡು. ಈ 5 ದಿನದ ಉಚ್ಚೆರಡು ಪಾಲು ಪಡೆಯೊಂದು ಒರಿ ಉಳ್ಳಾಯಿ ಐವರು ಕಾರಣಿಕರ್ನ ಮಾಯದ ನುಡಿ ಸಾಯದ ಗಂಧಗ ಭಕ್ತಿಡ ಕೈ ಒಡ್ಡಾಗಂದ ನಿಕ್ಲೇನು ಪಾಮಿದಿ ಎದುಕೊನ್ವ.